ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ InduPetsKannada ಚಾನಲ್. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ ಐಕಾನ್ನ ಒತ್ತಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಮ್ಮ ಹೊಸ ವಿಡಿಯೋ ಯಾವುದೇ ಬಂದರೂ ನಿಮಗೆ ಮೊದಲೇ ಬರುತ್ತೆ. ಹಾಗೆ ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಬಂದಿದ್ದೀನಿ ಹೊಸ ವಿಡಿಯೋ ಜೊತೆ. ನೋಡಿ, Beagle ಕ್ವಾಲಿಟಿ ಮರಿಗಳು ಮಾರಾಟಕ್ಕಿದೆ. ಇದರ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ರಿಂಕಲ್ಸ್ ರಿಂಕಲ್ಸ್ ಇದೆ. ತುಂಬ ಚೆನ್ನಾಗಿದೆ ಮರಿ. ಕ್ವಾಲಿಟಿ ಮರಿ ಬೇಕು ಅನ್ನೋರು ಈ ಮರಿನ ಪರ್ಚೇಸ್ ಮಾಡ್ಬೋದು. ಪ್ರೈಸು ಏನು ಜಾಸ್ತಿ ಇಲ್ಲ, ಕೇವಲ ಒಂದು ಹತ್ತು ಸಾವಿರ ಇದೆ ನಿಮಗೆ. ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇದೆ. ನಿಮಗೆ Puppy ಏಜ್ ಬಂದು ಒಂದು ಮೂವತ್ತೆರಡು ದಿನದ ಮರಿ ಇದು. ನಿಮಗೆ ಬೇಕು ಅಂದರೆ ಮೊದಲೇ ಬುಕ್ ಮಾಡ್ಬೋದು. ಕೊನೆಯಲ್ಲಿ ನಂಬರ್ ಕೊಡ್ತೀನಿ, ಮರಿಯ ಫಾದರ್ ಮತ್ತು ಮದರ್ ಫೋಟೋ ಕೂಡ ನಿಮಗೆ ಸಿಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.